ಗೌರಿ ಗಣೇಶ ಹಬ್ಬ ಹಾಗೂ ಈದ್ ಮಿಲಾದ್ ಹಿನ್ನೆಲೆ ಮಂಡ್ಯದ ನಗರಸಭೆಯ ಶಾಸಕರ ಕಚೇರಿಯಲ್ಲಿ ಮಂಡ್ಯ ಶಾಸಕ ಗಣಿಗ ರವಿಕುಮಾರ್ ನೇತೃತ್ವದಲ್ಲಿ ಅಧಿಕಾರಿಗಳ ಜೊತೆ ಸಭೆ ನಡೆಸಿದರು. ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಗೌರಿ ಗಣೇಶ ಹಬ್ಬ, ಈದ್ ಮಿಲಾದ್ ಹಬ್ಬವನ್ನು ಶಾಂತಿಯುತವಾಗಿ ಆಚರಣೆ ಮಾಡಿ, ಮೆರವಣಿಗೆ ವೇಳೆ ಅಶಾಂತಿ ಉಂಟಾಗದಂತೆ ಹಬ್ಬವನ್ನು ಅದ್ಧೂರಿಯಾಗಿ ಆಚರಣೆ ಮಾಡಿ ಎಂದರು. ಕಿಡಿಗೇಡಿಗಳು ಸಮಯ ಉಪಯೋಗಿಸಿಕೊಂಡು ನಾಗಮಂಗಲದಲ್ಲಿ ಅಶಾಂತಿ ಉಂಟು ಮಾಡಿದ್ರು. ನಮ್ಮ ತಾಲೂಕಿನಲ್ಲಿ ಯಾವುದೇ ರೀತಿಯ ಅಶಾಂತಿ ಉಂಟಾಗಬಾರದು. ಮುನ್ನೆಚ್ಚರಿಕೆ ಕ್ರಮ ಬಗ್ಗೆ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟು ಕ್ರಮ ಕೈಗೊಳ್ಳಲಾಗಿದೆ ಎಂದು ತಿಳಿಸಿದರು.
ಈಗ ಗೌರಿ ಗಣೇಶ ಹಬ್ಬ ಮತ್ತು ಈದ್ ಮಿಲಾದ್ ಒಟ್ಟೊಟ್ಟಿಗೆ ಬರ್ತಾಯಿದೆ. ಮಂಡ್ಯ ತಾಲೂಕಿನಲ್ಲಿ ಶಾಂತಿಯುತವಾಗಿ ಹಬ್ಬವನ್ನು ಆಚರಣೆ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ. ಆದ್ದರಿಂದ ಈ ಗಣೇಶ ಹಬ್ಬದಲ್ಲಿ ಇಷ್ಟು ದಿನ ಕೂರಿಸ್ಬೇಕು, ಅಷ್ಟು ದಿನ ಕೂರಿಸ್ಬೇಕು ಅನ್ನೋ ಒಂದು ಗೊಂದಲಗಳು ಯಾವಾಗಲೂ ಹುಡುಗರ ಹತ್ರ. ಅದಕ್ಕೆ ಎಲ್ಲರೂ ಶಾಂತಿಯಿಂದ ಗಣೇಶ ಕೂರಿಸ್ಲಿ ಅಂತೇಳಿ ಅಧಿಕಾರಿಗಳು ನಾವು ಕೆಲವೊಂದು ಸಭೆ ಮಾಡಿದ್ದೀವಿ. ಕಟ್ಟುನಿಟ್ಟಿನ ಕ್ರಮ ಕೈಗೊಂಡು ಯಾರಿಗೂ ತೊಂದರೆ ಆಗದಂಗೆ, ಮೆರವಣಿಗೆಯಲ್ಲಿ ಯಾವುದೇ ಅಶಾಂತಿ ಆಗದಂಗೆ ಆಗಲಿ ಅನ್ನೋದಕ್ಕೆ ಕೆಲವೊಂದು ನನಗೆ ಗೊತ್ತಿರೋವಂಥ ಮಾಹಿತಿನ ಕೊಟ್ಟಿದ್ದೀವಿ, ಅವರು ಹಂಚ್ಕೊಂಡಿದ್ದಾರೆ. ಎಲ್ಲ ಚೆನ್ನಾಗಿ ಆಗಲಿ, ಈಗ ಈ ಬಾರಿ ಗಣೇಶ ಗೌರಿ ಹಬ್ಬನ ಅದ್ಧೂರಿಯಾಗಿ ಮಂಡ್ಯದಲ್ಲಿ ಆಚರಿಸಲಿ ಅನ್ನೋದಕ್ಕೆ ಇವತ್ತು ಆಫೀಸರ್ಸ್ಗಳು ಸಭೆ ಮಾಡಿದ್ರು. ಅದಕ್ಕೆ ಮುನ್ನೆಚ್ಚರಿಕೆ ಕ್ರಮ ಕೈಗೊಂಡೆ. ಎಲ್ಲೆಲ್ಲಿ ಸೂಕ್ಷ್ಮ ಪ್ರದೇಶ ಇದೆ ಅಲ್ಲಿ ಬಿಲ್ಕುಲ್ ಗಣೇಶ ಶಾಂತಿಯಿಂದ ಹೇಗೆ ಮಾಡಬೇಕು, ಮತ್ತು ಎಲ್ಲೂ ಏನೂ ತೊಂದರೆ ಇಲ್ದಿರೋ ಕಡೆ ಯಾವ ರೀತಿ ಮಾಡಬೇಕು. ಕೆಲವು ಕಿಡಿಗೇಡಿಗಳು ಇದನ್ನು ಈ ಸಮಯವನ್ನು ಉಪಯೋಗಿಸ್ಕೊಂಡು ಅಶಾಂತಿ ಹೋದ್ಸರಿ ನಾಗಮಂಗಲದಲ್ಲಿ ಅಶಾಂತಿ ಉಂಟು ಮಾಡಿದರು. ಆ ರೀತಿ ಮೊದಲು ನಮ್ಮ ತಾಲೂಕಿನಲ್ಲೂ ಆಗಬಾರ್ದು ಅಂತ ಮುನ್ನೆಚ್ಚರಿಕೆ ಕ್ರಮವಾಗಿ ಇವತ್ತು ಅಧಿಕಾರಿಗಳ ಸಭೆ ಕರೆದು ಅವರು ಕೆಲವೊಂದು ಮಾಹಿತಿಗಳನ್ನು ಹಂಚ್ಕೊಂಡಿದ್ದಾರೆ. ಅದನ್ನು ನಾನು ಹೇಳೋಕ್ಕಾಗಲ್ಲ. ಒಟ್ಟಿನಲ್ಲಿ ಶಾಂತಿಯುತವಾಗಿ ಮಂಡ್ಯ ನಗರದಲ್ಲಿ ಮತ್ತು ಗ್ರಾಮಾಂತರದಲ್ಲಿ ಗಣೇಶ ಹಬ್ಬ, ಅದರ ಮೆರವಣಿಗೆ, ಈದ್ ಮಿಲಾದ್ ನಡೀಲಿ ಅನ್ನೋದಕ್ಕೆ ಸಭೆ ಮಾಡಿದೆ. 100% ಕೆಲವು ಕಳೆದ ಬಾರಿ ಕೆಲವು ಕಡೆ 307 ಈ ಗಣಪತಿ ಹಬ್ಬದ ವಿಚಾರದಲ್ಲೂ ಆಗಿವೆ. ಅಲ್ಲಿ ಹೆಚ್ಚು ಭದ್ರತೆಯನ್ನು ಒದಗಿಸಿ ಯಾವುದೇ ರೀತಿಯ ಅಹಿತಕರ ಘಟನೆ ಆಗದಂಗೆ ನೋಡ್ಕೊಳ್ಳೋದಕ್ಕೆ ಹೇಳಿದೆ. ಹಂಗೇನಿಲ್ಲ, ಇಲ್ಲಿ ನಮ್ಮ ಮಂಡ್ಯದಲ್ಲಿ ಎಲ್ಲ ಪಾಪ ಚೆನ್ನಾಗೇ ಮಾಡ್ತಾರೆ. ಕೆಲವರು ಈ ಬೆಂಗಳೂರು ಕಡೆಯವರು ಲಿಂಕ್ ಇರೋರು ಇಲ್ಲಿ ಬಂದು ಗಲಾಟೆ ಮಾಡೋದಕ್ಕೆ ಪ್ರಯತ್ನ ಪಟ್ಟಂಥ ಸಂದರ್ಭಗಳು ಆದಾಗ ಜಾಸ್ತಿ ಭದ್ರತೆ ಕೊಟ್ಟು, ಇಲ್ಲಿ ಲೋಕಲ್ ಅವರೆಲ್ಲ ಒಳ್ಳೆಯವರು ಪಾಪ, ಅವ್ರಿಗೇನು ಗಣೇಶ ಕೂರಿಸ್ಬೇಕು, ಮೆರವಣಿಗೆ ಬಿಡಬೇಕು ಅಂತ ಆಚೆಯಿಂದ ಬಂದವರು ಎಲ್ಲೂ ಅಶಾಂತಿ ಉಂಟು ಮಾಡ್ದು ಅನ್ನೋದಕ್ಕೆ ಮುನ್ನೆಚ್ಚರಿಕೆ ಕ್ರಮವಾಗಿ ನಾವು ಭದ್ರತೆ ಹೆಚ್ಚಿಗೆ ಮಾಡ್ಕೊಳ್ಳೋಕ್ಕೆ ಮಾತಾಡಿದ್ವಿ.
ದಸರಾ ಉದ್ಘಾಟನೆ ಲೇಖಕಿ ಬಾನು ಮುಷ್ತಾಕ್ ಆಯ್ಕೆ ವಿರೋಧ ವಿಚಾರವಾಗಿ ಮಾತನಾಡಿದ ಅವರು, ಎಲ್ಲದಕ್ಕೂ ವಿರೋಧ ಮಾಡ್ತಾರೆ ಬಿಡಿ, ವಿರೋಧ ಮಾಡುವವರು ಟೈಮ್ ವೇಸ್ಟ್ ಗಿರಾಕಿಗಳು. ಅಬ್ದುಲ್ ಕಲಾಂ ಈ ದೇಶದ ರಾಷ್ಟ್ರಪತಿಯಾಗಬಹುದು, ನಿಸಾರ್ ಅಹಮ್ಮದ್ ಉದ್ಘಾಟನೆ ಮಾಡಬಹುದು. 90 ಕೋಟಿ ಮಹಿಳೆಯರ ಪರವಾಗಿರುವ ಮಹಿಳೆಯನ್ನ ವಿರೋಧ ಮಾಡ್ತಾರೆ ಅಂದ್ರೆ ಮಹಿಳೆಯರಿಗೆ ಬಿಜೆಪಿಯವರು ಅಪಮಾನ ಮಾಡಿದಾಗೆ. ಅವರ ವಿವಿಧ ದೇವಸ್ಥಾನ ಮುಸ್ಲಿಂ, ಪಾಕಿಸ್ತಾನ, ಅಮೆರಿಕ ಅಷ್ಟೇ. ಟ್ಯಾಕ್ಸ್ ಬಗ್ಗೆ ಟ್ರಂಪ್ಗೆ ಮೋದಿ ಉಗಿಲಿ ಹೋಗಿ ಬಿಜೆಪಿಯವರನ್ನ ಚಾಮುಂಡೇಶ್ವರಿ ಒಪ್ಪಲ್ಲ ಎಂದು ಕಿಡಿಕಾರಿದರು.
ಅವ್ರು ಎಲ್ಲದಕ್ಕೂ ವಿರೋಧಿಸ್ತಾರೆ ಬಿಡ್ರಿ, ಅವರು ಸುಮ್ಮನೆ ಟೈಮ್ ವೇಸ್ಟ್ ಗಿರಾಕಿಗಳು. ಅಬ್ದುಲ್ ಕಲಾಂ ಈ ದೇಶದ ರಾಷ್ಟ್ರಪತಿ ಆಗಬಹುದು, ನಿಸಾರ್ ಅಹಮದ್ ಉದ್ಘಾಟನೆ ಮಾಡ್ಬೋದು. ಒಬ್ಬ ಹೆಣ್ಣು ಮಗಳು ಈ ದೇಶದ 140 ಕೋಟಿ, ಅದರಲ್ಲಿ ಒಂದು 90 ಕೋಟಿ ರೂಪಾಯಿ, 90 ಕೋಟಿ ಮಹಿಳೆಯರಿದ್ದಾರೆ ಅಂತ ಹೇಳ್ತಾರೆ. ಅವರ ಪ್ರತಿನಿಧಿಯಾಗಿ ಒಬ್ಬ ಮಹಿಳೆ ಹೋಗೋದನ್ನು, ಮಹಿಳೆಯ ಹಕ್ಕುಗಳಿಗೆ ಹೋರಾಟ ಮಾಡೋರನ್ನು, ಮಸೀದಿಗಳಲ್ಲಿ ಮುಸ್ಲಿಂ ಮಹಿಳೆಯರಿಗೆ ಶಿಕ್ಷಣ ಸಿಗಬೇಕು ಅಂತ ಹೋರಾಟ ಮಾಡಿದವ್ರನ್ನ ವಿರೋಧ ಮಾಡ್ತಾರೆ ಅಂದರೆ ಸಮಸ್ತ ಮಹಿಳೆಯರಿಗೆ ಅಪಮಾನ ಮಾಡ್ದಂಗೆ ಈ BJPಯವರು. ಅವ್ರಿಗೆ ಅದೇ ಅವ್ರ ಇಶ್ಯೂ ದೇವಸ್ಥಾನ, ಮುಸ್ಲಿಮು, ಪಾಕಿಸ್ತಾನ, ಅಮೇರಿಕಾದವ್ರು ಹೊಡಿತಾರಲ್ರಿ, ಉಗಿಯಕ್ಕೆ ಕೇಳ್ರಿ ಮೋದಿ ಅವ್ರಿಗೆ. 50% ಟ್ಯಾಕ್ಸ್, ಏ Trump what are you doing ಅಂತ ಕೇಳಲಿ. ಸೈಲೆಂಟ್. ತಾಪ ಇದು ಯಾರೋ ಸಣ್ಣ ಪುಟ್ಟದವ್ರ ಮೇಲೆ ಗೋಲಿ ಹೊಡಿಯೋದು, ಟಿಂಗ್ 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 ಟಿಂಗ್. ಕೇಳಲಿ, ಡಾಲರ್ಸ್ 88 ರೂಪಾಯಿ ಆಗಿದ್ರೆ ಅದನ್ನು ಕೇಳಲಿ, ಏನಪ್ಪ 50% ಟ್ಯಾಕ್ಸ್ ಆಗ್ತಾಯಿದೆಯಲ್ಲ ಅಂತ ಅದನ್ನು ಕೇಳಲಿ. ಬಿಟ್ಟು ಇದು ಆದರೆ ಈ ದೇಶದ ಮಹಿಳೆಯರು, ಅಮ್ಮ ಈ ದೇಶದ ಮಣ್ಣಲ್ಲಿ ಹುಟ್ಟಿರೋದು, ದೇಶದ ಪ್ರತಿಷ್ಠಿತ ಪ್ರಶಸ್ತಿನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತವನ್ನು ಒಂದು ಹಂತಕ್ಕೆ ತೊಗೊಂಡೋದವರು. ಇವೆಲ್ಲ ಚೀಪ್ ಜನ, ದೇವರು ಒಪ್ಪಲ್ಲ, ಆ ಚಾಮುಂಡೇಶ್ವರಿನೇ ಒಪ್ಪಲ್ಲ ಈ BJPಯವರು ಮಾಡ್ತಾರೆ.
ಸಭೆಯಲ್ಲಿ ಮೂಡಾ ಅಧ್ಯಕ್ಷ ನಹೀಮ್ ಇದ್ದರು. ಮದ್ದೂರು ತಾಲೂಕಿನ ಕೌಡ್ಲೆ ಗ್ರಾಮಸ್ಥರ ಒತ್ತಾಯದ ಮೇರೆಗೆ ಈ ಹಿಂದೆ ಸಂಸದರಾಗಿದ್ದ ಸುಮಲತಾ ಅಂಬರೀಶ್ ಅವರು 5 ಲಕ್ಷ ರೂಪಾಯಿ ಅನುದಾನದಲ್ಲಿ ಬಸ್ ತಂಗುದಾಣ ನಿರ್ಮಾಣ ಮಾಡಿದ್ರು. ಆದರೆ ತಂಗುದಾಣದ ಹಿಂಭಾಗ ನೂತನ ಗ್ರಾಮ ಪಂಚಾಯಿತಿ ಕಟ್ಟಡ ನಿರ್ಮಾಣ ಮಾಡಲಾಗುತ್ತಿದೆ. ಇದರಿಂದಾಗಿ ತಾತ್ಕಾಲಿಕವಾಗಿ ಬಸ್ ತಂಗುದಾಣವನ್ನು ತೆರವು ಮಾಡಿದ್ದು, ಕಟ್ಟಡ ನಿರ್ಮಾಣ ಕಾಮಗಾರಿ ನಂತರ ಮತ್ತೆ ತಂಗುದಾಣ ನಿರ್ಮಿಸಲಾಗುವುದು ಎಂದು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಲೋಕೇಶ್ ತಿಳಿಸಿದ್ದಾರೆ. ಈ ಕುರಿತು ಸುದ್ದಿಗಾರರೊಂದಿಗೆ ಮಾತನಾಡಿರುವ ಅಧ್ಯಕ್ಷ ಲೋಕೇಶ್, ಪಂಚಾಯಿತಿ ಕಟ್ಟಡ ಕಟ್ಟಲು ಬಸ್ ತಂಗುದಾಣ ಕೆಡವಿದ್ದಾರೆ ಎಂದು ಕೆಲವರು ಗೊಂದಲ ಮೂಡಿಸಿದ್ದಾರಷ್ಟೇ. ಆದರೆ ಗ್ರಾಮದಲ್ಲಿ ಯಾವುದೇ ಸಮಸ್ಯೆಯಾಗಿಲ್ಲ. ಕಟ್ಟಡ ನಿರ್ಮಾಣ ಮಾಡಲು ಪೂರಕವಾಗಿ ಕೆಲಸಕ್ಕಾಗಿ ತಾತ್ಕಾಲಿಕವಾಗಿ ತೆರವು ಮಾಡಲಾಗಿದೆ. ಕಟ್ಟಡ ನಿರ್ಮಾಣವಾದ ನಂತರ ಅದೇ ಜಾಗದಲ್ಲಿ ತಂಗುದಾಣ ನಿರ್ಮಾಣ ಮಾಡಲು ಗ್ರಾಮ ಪಂಚಾಯಿತಿ ಸಭೆಯಲ್ಲಿ ಸದಸ್ಯರು ತೀರ್ಮಾನ ಮಾಡಲಾಗಿದೆ. ಆದ್ದರಿಂದ ಸಾರ್ವಜನಿಕರು ಹಾಗೂ ಸುಮಲತಾ ಅಂಬರೀಶ್ ಅಭಿಮಾನಿಗಳು ಆತಂಕ ಪಡುವ ಅವಶ್ಯಕತೆ ಇಲ್ಲ ಎಂದು ಸ್ಪಷ್ಟನೆ ನೀಡಿದರು.
ಮುಖಾಂತರ ಏನು ಹೇಳೋದು ಅಂದ್ರೆ, ನಾವು ಇಲ್ಲಿ ಬಸ್ ಸ್ಟಾಪು ಇಲ್ಲಿತ್ತು, ನಾವು ಕಟ್ಟಡ ಕಟ್ತಾ ಇರೋದು ಅಲ್ಲಿ. ಅದರಿಂದ ಸಾರ್ವಜನಿಕರು ಏನ್ ತಿಳ್ಕೊಂಡಿದ್ದಾರೆ ಅಂದ್ರೆ, ಬಸ್ ಸ್ಟಾಪ್ ಹೊಡೆದ್ಬಿಟ್ಟು ಪಂಚಾಯತಿ ಕಟ್ತಾ ಇದ್ದಾರೆ ಕಟ್ಟಡವ ಅಂತ ಹೇಳಿ ಸಾರ್ವಜನಿಕರು ಹಾಗೂ ನಮ್ಗೆ ಆಗದೆ ಇರುವಂತ ಜನಗಳೆಲ್ಲ ತಿಳ್ಕೊಂಡು ಅದನ್ನ ಹಬ್ಬಿಸಿ ಇದು ಮಾಡಿದ್ದಾರೆ. ನಮ್ಗೆ ಅಲ್ಲಿ ಹಾಗೂ ಸಂಸದರಿಗಾಗಲಿ ಕೃಷಿ ಸಚಿವರಿಗಾಗಲಿ ಯಾವುದೇ ತರದ ಧಕ್ಕೆ ತರೋದಕ್ಕೆ ನಮ್ಗೇನು ಇಷ್ಟ ಇಲ್ಲ. ನಾವು ಏನು ಅಂದ್ರೆ ಹಿಂದೆ ಕಟ್ಟಡ ಕಟ್ಟೋದಕ್ಕೆ ಅವಕಾಶ ಬೇಕು ಅಂತೇಳಿ ಇದನ್ನ ನಾವು ಶೆಡ್ ಇದ್ದಿದ್ದು, ಇದು ಏನು ಬಿಲ್ಡಿಂಗ್ ಏನು ಇದಿರಲಿಲ್ಲ. ಇದನ್ನ ತೆರವು ಮಾಡಿ ರಿಸರ್ವೇಶನ್ ಮಾಡಿ ತೆರವು ಮಾಡಿ ಪಂಚಾಯತಿಲಿ ಇಕ್ಕಿ ಕಟ್ಟಡ ಆದಂತ ನಂತರ ಇದನ್ನ ಇಲ್ಲೇ ಮರುಸ್ಥಾಪನೆ ಮಾಡ್ಬೇಕು ಅಂತೇಳಿ ಎಲ್ಲ ಸದಸ್ಯರುಗಳು ತೀರ್ಮಾನ ಮಾಡಿ ಇದನ್ನ ನಾವು ರಿಮೂವ್ ಮಾಡಿ ಅಲ್ಲಿ ಇಕ್ಕಿದ್ವಿ. ಕಟ್ಟಡ ಆದಂತ ನಂತರಕ್ಕೆ ನಾವು ಇಲ್ಲೇ ಸ್ಥಾಪನೆ ಮಾಡ್ಕೊಡ್ತೀವಿ. ಸಾರ್ವಜನಿಕರೇ ಆಗಲಿ ಅಂಬರೀಷ್ ಅಭಿಮಾನಿಗಳೇ ಆಗಲಿ ಯಾರು ಆತಂಕ ಪಡುವಂಥದ್ದು ವಿಷಯ ಇಲ್ಲ. ಅದರಿಂದ ಎಲ್ಲರೂ ಸಹಕರಿಸ್ಬೇಕೆಂದೇಳಿ ನಾವೇನು ಇಲ್ಲೇನು ಸಾರ್ವಜನಿಕರದಾಗಿ ಕಟ್ತಾ ಇರೋದು, ನಮ್ಮ ಸತ್ತಿಗೆ ಏನು ಕಟ್ತಾ ಇಲ್ಲ ನಾವು. ಅದರಿಂದ ಎಲ್ಲರೂ ಸಾರ್ವಜನಿಕರು ಮನವಿ ಮಾಡ್ಕೊಳ್ಳೋದೇನು ಅಂದ್ರೆ ಇದನ್ನ ಎಲ್ಲರೂ ಸಹಕರಿಸ್ಬೇಕು ಅಂತೇಳಿ ತಮ್ಮ ಮುಖಾಂತರ ಕೇಳ್ಕೊಳತ್ತೀವಿ.
ಕೌಡ್ಲೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ನರಸಿಂಹಮೂರ್ತಿ ಮಾತನಾಡಿ, ಹಾಲಿ ಇರುವ ಗ್ರಾಮ ಪಂಚಾಯಿತಿ ಕಟ್ಟಡ ಶಿಥಿಲಾವಸ್ಥೆಯಾಗಿದೆ. ಗ್ರಾಮದ ಮಧ್ಯಭಾಗದಲ್ಲಿ ಸಮುದಾಯ ಶೌಚಾಲಯ ಹಾಗೂ 1 ಲಕ್ಷ ಲೀಟರ್ ಸಾಮರ್ಥ್ಯದ ನೀರಿನ ಟ್ಯಾಂಕ್, 2022-23ನೇ ಸಾಲಿನ ಜಲಜೀವನ್ ಮಿಷನ್ ಯೋಜನೆಯಡಿ 50,000 ಲೀಟರ್ ಸಾಮರ್ಥ್ಯದ ಶುದ್ಧ ಕುಡಿಯುವ ನೀರಿನ ಘಟಕ ನಿರ್ಮಾಣ ಮುಕ್ತಾಯದ ಹಂತದಲ್ಲಿದೆ. ಅಂತೆಯೇ ಮುಂದೆ ಇರುವ 40 × 40 ಖಾಲಿ ಜಾಗದಲ್ಲಿ ಗ್ರಾಮ ಪಂಚಾಯಿತಿ ಕಟ್ಟಡ ಕಟ್ಟಲು ತೀರ್ಮಾನ ಮಾಡಿರುವ ಆಡಳಿತ ಮಂಡಳಿ ಆಗಸ್ಟ್ 18ರಂದು ಕೌಡ್ಲೆ ಗ್ರಾಮ ಪಂಚಾಯಿತಿಯ 2025-26ನೇ ಸಾಲಿನ 5ನೇ ಸಾಮಾನ್ಯ ಸಭೆಯಲ್ಲಿ ಗ್ರಾಮದ ಸಾರ್ವಜನಿಕ ಬಸ್ ನಿಲ್ದಾಣವನ್ನು ಬಿಚ್ಚಿಡುವ ಸದರಿ ವಿಷಯವಾಗಿ ಸಭೆಯಲ್ಲಿ ಚರ್ಚಿಸಲಾಗಿದೆ. ಕೌಡ್ಲೆ ಗ್ರಾಮದ ಬಸ್ಸಲ್ವರ್ನ ಹಿಂಭಾಗ ಗ್ರಾಮ ಪಂಚಾಯಿತಿ ಆಸ್ತಿಯಲ್ಲಿ ಗ್ರಾಮ ಪಂಚಾಯಿತಿ ಕಟ್ಟಡ ನಿರ್ಮಾಣ ಮಾಡಬೇಕಾಗಿರುವುದರಿಂದ ಅಡ್ಡಲಾಗಿರುವ ತಂಗುದಾಣವನ್ನು ತೆರವು ಮಾಡಲಾಗಿದೆ. ಕಟ್ಟಡ ಕಾರ್ಯ ಪೂರ್ಣಗೊಂಡ ನಂತರ ಮರುಸ್ಥಾಪಿಸಲು ಸಭೆಯು ತೀರ್ಮಾನ ಮಾಡಲಾಗಿದೆ ಎಂದು ಹೇಳಿದರು.
ಸರ್, ನಾನು ಕೌಡ್ಲೆ ಗ್ರಾಮ ಪಂಚಾಯತಿ PDO. ಕಳೆದ 5 ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಕೌಡ್ಲೆ ಗ್ರಾಮದ ಮಧ್ಯಭಾಗದಲ್ಲಿ ಒಂದು ಜಾಗ ಇದ್ದು, ಈ ಒಂದು ಸದರಿ ಜಾಗದಲ್ಲಿ ಸಮುದಾಯ ಶೌಚಾಲಯ ಇರ್ತದೆ. ಅದು ಸಾರ್ವಜನಿಕರು ಉಪಯೋಗಿಸ್ತಾ ಇದ್ದಾರೆ. ಇದರ ಪಕ್ಕದಲ್ಲಿ 1 ಲಕ್ಷ ಲೀಟರ್ ಸಾಮರ್ಥ್ಯದ ಕುಡಿಯುವ ನೀರು ಟ್ಯಾಂಕ್ ಇದೆ. ಇದರಿಂದ ಕೌಡ್ಲೆ ಗ್ರಾಮದ ಜನರಿಗೆ ಒಂದು ಕುಡಿಯುವ ನೀರನ್ನ ಸರಬರಾಜು ಮಾಡಲಾಗ್ತಾ ಇದೆ. ಇದ್ರ ಪಕ್ಕದಲ್ಲಿ 22-23ನೇ ಸಾಲಿನಲ್ಲಿ ಜಲಜೀವನ್ ಮಿಷನ್ ಯೋಜನೆಯಲ್ಲಿ ಒಂದು 50 ಲೀಟರ್ ಸಾಮರ್ಥ್ಯದ ಕುಡಿಯುವ ನೀರಿನ ಟ್ಯಾಂಕ್ ಕೂಡ ನಿರ್ಮಾಣ ಹಂತದಲ್ಲಿದ್ದು ಮುಕ್ತಾಯ ಹಂತದಲ್ಲಿರುತ್ತದೆ. ಇದೆಲ್ಲದರ ಮುಂದೆ ಒಂದು 40-40 ಅಷ್ಟು ಜಾಗ ಖಾಲಿ ಇರುತ್ತದೆ. ಈ ಒಂದು ಜಾಗದಲ್ಲಿ ನಮ್ಮ ಈಗಿರ್ತಕ್ಕಂಥ ಕಟ್ಟಡ ಶಿಥಿಲಾವಸ್ಥೆಯಲ್ಲಿರೋದ್ರಿಂದ ಒಂದು ನೂತನ ಕಟ್ಟಡ ಕಟ್ಟಬೇಕು, ಇದು ಒಂದು ಜಾಗ ಸೂಕ್ತ ಆಗಿದೆ ಪಂಚಾಯಿತಿಗೆ ಅಂತ ಹೇಳಿ ನಮ್ಮ ಆಡಳಿತ ಮಂಡಳಿಯವರು ದಿನಾಂಕ 18/8/2025ರ ಒಂದು ಸಾಮಾನ್ಯ ಸಭೆಯಲ್ಲಿ ನಿರ್ಣಯ ಕೈಗೊಂಡು ಈ ಒಂದು ಕಟ್ಟಡ ನಿರ್ಮಾಣಕ್ಕೆ ಜಾಗಕ್ಕೆ ಮುಂದೆ ಒಂದು ಬಸ್ ಶೆಲ್ಟರ್ ಇದೆ. ಈ ಒಂದು ಬಸ್ ಶೆಲ್ಟರ್ ಕಟ್ಟಡ ನಿರ್ಮಾಣಕ್ಕೆ ಸಾಮಾನು ಸರಂಜಾಮು ತಗೊಂಡೋಗಕ್ಕೆ ಅಡ್ಲಾಗಿದೆ ಅಂತ ಹೇಳಿ ಆ ಒಂದು 18/8/25ರ ಸಾಮಾನ್ಯ ಸಭೆಯಲ್ಲಿ ಬಸ್ ಶೆಲ್ಟರ್ನ ಬಿಚ್ಚಿ ಕಟ್ಟಡ ನಿರ್ಮಾಣ ನಂತರ ಮರುಸ್ಥಾಪನೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಬಸ್ ಶೆಲ್ಟರ್ನ ದಿನಾಂಕ 20-12-2025ರಂದು ನಾವು ಪಂಚಾಯಿತಿ ಅಧ್ಯಕ್ಷರು ನಮ್ಮ ಮೆಂಬರನ್ನು ಬಿಚ್ಚಿ ನಮ್ಮ ಗ್ರಾಮ ಪಂಚಾಯಿತಿ ಗ್ರಂಥಾಲಯ ಕಟ್ಟಡದಲ್ಲಿ ಇಟ್ಟಿದ್ದಾರೆ ಸರ್. ನಾವು ಅದನ್ನ ಯಾವುದೇ ಒಂದು ಶಿಥಿಲ ಮಾಡಿದ್ದಾಗ್ಲಿ ಧ್ವಂಸ ಮಾಡಿದ್ದಾಗ್ಲಿ ಯಾವುದೇ ಆಗಿರೋದಲ್ಲ. ಅದು ಕಟ್ಟಡ ನಿರ್ಮಾಣ ತಕ್ಷಣ ಮರುಸ್ಥಾಪನೆ ಮಾಡಬೇಕು ಅನ್ನೋ ಉದ್ದೇಶದಲ್ಲಿ ನಿರ್ಣಯ ಮಾಡ್ಕೊಂಡು ನಮ್ಮ ಪಂಚಾಯಿತಿ ಕಟ್ಟಡದಲ್ಲಿ ಸುರಕ್ಷಿತವಾಗಿ ಇಟ್ಟಿದ್ದಾರೆ ಸರ್. ಕಟ್ಟಡ ನಿರ್ಮಾಣಗೊಂಡ ನಂತರ ಅದನ್ನ ಮರುಸ್ಥಾಪನೆ ಪಂಚಾಯಿತಿಯಿಂದಲೇ ಮಾಡ್ತೀವಿ. ಇದರಲ್ಲಿ ಯಾವುದೇ ಗೊಂದಲ ಬೇಡ. ನಾವು ಯಾವುದನ್ನೇ ಅದಕ್ಕೆ ಡ್ಯಾಮೇಜ್ ಮಾಡ್ಬೇಕು, ಧ್ವಂಸ ಮಾಡೋ ಉದ್ದೇಶ ನಮ್ದಿಲ್ಲ. ಅದು ಕಟ್ಟಡ ನಿರ್ಮಾಣಕ್ಕೆ ಅಡ್ಲಾಗಿದ್ರಿಂದ ಅದು ಕಲ್ಲು ಸಿಮೆಂಟು ಹೋಗದೆ ಇರೋದ್ರಿಂದ ಅದನ್ನ ಬಿಚ್ಚಿ ನಮ್ಮ ಪಂಚಾಯಿತಿಯಲ್ಲಿ ಇಟ್ಟಿದ್ದಾರೆ ಅಷ್ಟೇ ಬಿಟ್ರೆ ಇದರಲ್ಲಿ ಯಾವುದೇ ಗೊಂದಲ ಬೇಡ ಸರ್.
ಗ್ರಾಮಸ್ಥರಾದ ಶ್ರೀಧರ್ ಮಾತನಾಡಿ, ಕೆಲವರು ಗ್ರಾಮದಲ್ಲಿ ಇಂತಹ ಗೊಂದಲದ ವಾತಾವರಣ ಸೃಷ್ಟಿ ಮಾಡಿದ್ದಾರೆ. ನಾನು ಒಬ್ಬ ಅಂಬರೀಶ್ ಅವರ ಅಪ್ಪಟ ಅಭಿಮಾನಿ. ತಂಗುದಾಣವನ್ನು ತೆರವುಗೊಳಿಸುವ ವೇಳೆ ಅಧ್ಯಕ್ಷರ ಬಳಿ ಪ್ರಶ್ನಿಸಿದಾಗ ನಮಗೆ ಸುಮಲತಾ ಅಂಬರೀಶ್ ಅವರ ಮೇಲೆ ಗೌರವವಿದೆ. ಕಟ್ಟಡ ನಿರ್ಮಾಣದ ವೇಳೆ ಸಾಮಗ್ರಿಗಳನ್ನು ಕೊಂಡೊಯ್ಯಲು ಸಮಸ್ಯೆವಾಗುತ್ತದೆ ಎಂಬ ದೃಷ್ಟಿಯಿಂದ ಕಾನೂನಿನ ಚೌಕಟ್ಟಿನಡಿ ತಾತ್ಕಾಲಿಕವಾಗಿ ತೆರವು ಮಾಡಿದ್ದಾಗಿ ಹೇಳಿದ್ದಾರೆ. ಅದೇ ರೀತಿ ಕಟ್ಟಡ ನಿರ್ಮಾಣದ ನಂತರ ಪುನರ್ ನಿರ್ಮಾಣ ಮಾಡುವುದಾಗಿ ತಿಳಿಸಿದ್ದಾರೆ ಎಂದು ಹೇಳಿದರು.
ಗೊಂದಲ ಏನಿಲ್ಲ ಸರ್, ಯಾರೋ ಅವಿವೇಕಗಳು ಕಿಡಿಗೇಡಿಗಳು ಮಾಡ್ತಾವ್ರೆ. ಈಗ ನಾನು ಇಲ್ಲೇ ಇದ್ದೀನಿ, ನೋಡ್ತಾ ಇದ್ದೀನಲ್ಲ, ಅಧ್ಯಕ್ಷರು ಮಾತಾಡಿದ್ರು. ನಾನು ಇದ್ರ ಬಗ್ಗೆ ನಾನು ಒಬ್ಬ ಅಂಬರೀಷ್ ಅವರ ಪಕ್ಕಾ ಅಭಿಮಾನಿ. ಇದು ಕೆಲಸ ಅವರು ರಿಮೂವ್ ಮಾಡ್ತಿದ್ದಾಗಲೇ ನಾನು ಹೋಗಿ ಇವ್ರು ಕೇಳಿದೆ, ಅವರೆಲ್ಲರೂ ತೋರ್ಸಿದ್ರು, ಅಣ್ಣ ನಮ್ಗೇನು ಅವ್ರ ಬಗ್ಗೆ ಗೌರವ ಇಲ್ವೇ, ಈ ಪಂಚಾಯತಿ ಕಟ್ಟಡ ಮಾಡ್ತಾ ಇದ್ವಲ್ಲ, ಸಾಮಾನು ಸಲಕರಣೆಗಳ ಹಾಕೋದಕ್ಕೆ ತೊಂದರೆ ಆಯ್ತದೆ ಅನ್ನೋ ದೃಷ್ಟಿಯಿಂದ ನಾವಿದು ರಿಮೂವ್ ಮಾಡ್ತಾ ಇದೀವಿ, ಅದನ್ನ ಕಾನೂನು ಚೌಕಟ್ಟಲ್ಲಿ ಮಾಡ್ತಾ ಇದೀವಿ ಅಣ್ಣ ಅನ್ಬಿಟ್ಟು ಏನು ನಮ್ಮ ಸಭೆ ಏನಿತ್ತು ಪಂಚಾಯತ್ ಸಭೆಯಲ್ಲಿ ರೆಜುಲೇಷನ್ ಮಾಡವ್ರೆ, ಅನಿವಾರ್ಯ ಆಗಿರೋದ್ರಿಂದ ರಿಮೂವ್ ಮಾಡ್ತಾ ಇದೀವಿ, ಮತ್ತೆ ಪುನರ್ ನಿರ್ಮಾಣ ಮಾಡ್ತಾ ಇದ್ದೀವಿ, ಮಾಡೇ ಮಾಡ್ತೀವಿ ಅಂತ ಅವರು ರೆಜುಲೇಷನ್ ಮಾಡೋರು, ಕಾನೂನು ಚೌಕಟ್ಟಲ್ಲಿ ಮಾಡವ್ರೆ. ಇದು ಯಾರೋ ಬೇಕು ಅಂತ ಮಾಡ್ತಾ ಇರೋದು, ದುರುದ್ದೇಶದಿಂದ ಮೊನ್ನೆಲ್ಲ ಬಂದಿರೋದು. ಆದ್ರೆ ಇವರು ಒಳ್ಳೆ ಕೆಲಸ ಮಾಡ್ತಾವ್ರೆ. ಈ ಗ್ರಾಮದಲ್ಲಿ ಈ ಪಂಚಾಯತಿಲಿ ಯಾರು ಇಂಥ ತೀರ್ಮಾನ ತಗೊಂಡಿರ್ಲಿಲ್ಲ, ಬಹಳ ಒಳ್ಳೆ ನಿರ್ಧಾರ ತಗೊಂಡವ್ರೆ. ನಮ್ ಕೌಡ್ಲೆ ಇದು ಮುಖ್ಯ ರಸ್ತೆ, ಮಂಡ್ಯ ಮತ್ತೆ ತುಮಕೂರು ಮುಖ್ಯ ರಸ್ತೆ ಅಂತದ್ರಲ್ಲಿ ಸಾರ್ವಜನಿಕವಾಗಿ ಬೇಕಾಗಿರೋ ಪ್ರತಿಯೊಬ್ಬರಿಗೂ ಬೇಕಾಗಿರೋ ಗ್ರಾಮ ಪಂಚಾಯತಿ ಕಟ್ಟಡ ಇಂಥ ಒಂದು ಮುಖ್ಯ ರಸ್ತೆಯಲ್ಲಿ ಮಾಡ್ತಾ ಇರೋದು ನಮ್ಮೆಲ್ರಿಗೂ ತುಂಬಾ ಸಂತೋಷ. ಅದರಿಂದ ಇಂಥ ಒಳ್ಳೆ ಕೆಲಸ ಮಾಡ್ತಾ ಇರೋದ್ರಿಂದ ಈ ಒಂದು ಆಡಳಿತ ಮಂಡಳಿಯವರಿಗೆ ನಾವು ಕೃತಜ್ಞತೆ ಸಲ್ಲಿಸ್ತೀವಿ. ಅವ್ರ ಕೆಲಸ ಯಶಸ್ವಿಯಾಗ್ಲಿ. ಯಾರೋ ಅಪ್ಪಿ ತಪ್ಪಿ ಯಾರೋ ಒಂದ್ ನಾಲ್ಕು ಜನ ಮಾತಾಡ್ತಾರೆ, ಅವ್ರು ದೇವ್ರು ಒಳ್ಳೆ ಬುದ್ಧಿ ಕೊಡ್ಲಿ ಅಂತ ನಾನು ಕೇಳ್ಕೊತೀನಿ.
ಗ್ರಾಮ ಪಂಚಾಯಿತಿ ಸದಸ್ಯರಾದ ಪುಟ್ಟಸ್ವಾಮಿ, ಮಹಾಲಕ್ಷ್ಮಿ, ಮನು, ಅಂಜನಾಕುಮಾರಿ ಗ್ರಾಮಸ್ಥರು ಸ್ಥಳದಲ್ಲಿದ್ದರು.
ಒಳ ಮೀಸಲಾತಿ ಸಂಬಂಧ ಅಲೆಮಾರಿ ಸೇರಿದಂತೆ ಅತಿ ಹಿಂದುಳಿದ ಸಮುದಾಯಗಳಿಗೆ ಅನ್ಯಾಯವಾಗಿದೆ. ಕೂಡಲೇ ಮೀಸಲಾತಿಗೆ ತಿದ್ದುಪಡಿ ತಂದು ಸರಿಪಡಿಸಲು ಸರ್ಕಾರ ಮುಂದಾಗಬೇಕು ಎಂದು ಬಿಜೆಪಿ ಉಪಾಧ್ಯಕ್ಷ ಎನ್ ಮಹೇಶ್ ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವಿಧಾನಸಭೆಯ ಅಧಿವೇಶನ ಮುಗಿಯುವ ಕೊನೆ ವೇಳೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪರಿಶಿಷ್ಟ ಜಾತಿ ಸಮುದಾಯದ ಒಳ ಮೀಸಲಾತಿಗೆ ತಾರ್ಕಿಕ ಮತ್ತು ತಾತ್ವಿಕ ಅಂತ್ಯ ನೀಡಿರುವುದಾಗಿ ಹೇಳಿಕೆ ನೀಡಿದ್ದಾರೆ. ಅದಕ್ಕೆ ಪೂರಕವಾಗಿ ಆಗಸ್ಟ್ 25ರಂದು ಆದೇಶ ಹೊರಡಿಸಿದ್ದು, ಆದೇಶದಲ್ಲಿ ಯಾವುದೇ ತಾರ್ಕಿಕ ಮತ್ತು ತಾತ್ವಿಕ ಅಂಶಗಳು ಕಾಣುತ್ತಿಲ್ಲ ಎಂದರು. ಒಳ ಮೀಸಲಾತಿ ಸಂಬಂಧ ನಾಗಮೋಹನ್ ದಾಸ್ ಅವರು 5 ವರ್ಗಗಳನ್ನಾಗಿ ವಿಂಗಡಿಸಿದ್ದು, ಎ ವರ್ಗದಲ್ಲಿ ಅತಿ ಹಿಂದುಳಿದ ಪರಿಶಿಷ್ಟ ಸಮುದಾಯದ 22,999 ಜನಸಂಖ್ಯೆಯ 59 ಜಾತಿಗಳಿಗೆ 1%ರಷ್ಟು, ಬಿ ವರ್ಗದಲ್ಲಿ ಹೆಚ್ಚು ಹಿಂದುಳಿದ ಪರಿಶಿಷ್ಟ ಸಮುದಾಯದ 36,69,246 ಜನಸಂಖ್ಯೆಯ 18 ಜಾತಿಗಳಿಗೆ 6%ರಷ್ಟು, ಸಿ ವರ್ಗದಲ್ಲಿ ಹಿಂದುಳಿದ ಪರಿಶಿಷ್ಟ ಸಮುದಾಯದ 30,863 ಜನಸಂಖ್ಯೆಯ 17 ಜಾತಿಗಳಿಗೆ 5%ರಷ್ಟು, ಡಿ ವರ್ಗದಲ್ಲಿ ಕಡಿಮೆ ಹಿಂದುಳಿದ ಪರಿಶಿಷ್ಟ ಸಮುದಾಯದ 28,24,939 ಜನಸಂಖ್ಯೆಯ 4 ಜಾತಿಗಳಿಗೆ 4%ರಷ್ಟು ಹಾಗೂ ಇ ವರ್ಗದಲ್ಲಿ 4,74,954 ಜನಸಂಖ್ಯೆಯ ಮೂಲ ಜಾತಿಯ ಹೆಸರು ನಮೂದಿಸದ ಏಕಿ, ಏಡಿ, ಎ ಜಾತಿಗಳಿಗೆ 2%ರಷ್ಟು ಮೀಸಲಾತಿ ಶಿಫಾರಸು ಮಾಡಿದ್ದಾರೆ ಎಂದು ಹೇಳಿದರು.
ಸನ್ಮಾನ್ಯ ಮುಖ್ಯಮಂತ್ರಿಗಳು SC ಸಮುದಾಯದಲ್ಲಿರ್ತಕ್ಕಂಥ 101 ಜಾತಿಗಳ ಒಳ ಮೀಸಲಾತಿ ಹೋರಾಟ ಏನು ನಡೀತಾ ಇತ್ತು ಕಳೆದ 30-35 ವರ್ಷಗಳ ಅವಧಿನಲ್ಲಿ, ಆ ಒಳ ಮೀಸಲಾತಿಗೆ ಒಂದು ತಾರ್ಕಿಕ ಅಂತ್ಯ ಕೊಟ್ಟಿದ್ದೀನಿ ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳು ವಿಧಾನಸಭಾ ಅಧಿವೇಶನದಲ್ಲಿ ಒಂದು ಸ್ಟೇಟ್ಮೆಂಟ್ ಮಾಡಿದ್ರು. ಅವರು ಮಾತಾಡ್ತಾ ಹೇಳಿದ್ರು, ಈ ಒಳ ಮೀಸಲಾತಿ ವಿಚಾರಕ್ಕೆ ಒಂದು ತಾತ್ವಿಕ ಮತ್ತು ತಾರ್ಕಿಕ ಅಂತ್ಯವನ್ನು ಕೊಟ್ಟಿದ್ದೀನಿ ಅಂತ. ಈಗ 25/8/25ರಲ್ಲಿ ಒಂದು ಆದೇಶ ಕೂಡ ಹೊರಡಿಸಿದ್ದಾರೆ. ಅದಕ್ಕೆ ಪೂರಕವಾಗಿ ವಿಧಾನಸಭಾ ಅಧಿವೇಶನದಲ್ಲಿ ಏನು ಸ್ಟೇಟ್ಮೆಂಟ್ ಅಂತ ಮಾಡಿದ್ರೋ ಎರಡೂ ಸದನಗಳಲ್ಲಿ, ಅದಕ್ಕೆ ಪೂರಕವಾಗಿರುವಂಥ ಒಂದು ಆದೇಶವನ್ನು ಕೂಡ ಹೊರಡಿಸಿದ್ದಾರೆ. ಜಸ್ಟಿಸ್ ಸದಾಶಿವ ಆಯೋಗದ ವರದಿಯಲ್ಲಿ ಏನು ತಾತ್ವಿಕ ಮತ್ತು ತಾರ್ಕಿಕ ವಿಚಾರಗಳನ್ನು ಅವರು ಮಂಡನೆ ಮಾಡಿದ್ರೋ ಅದೆರಡೂ ಕೂಡ ಸನ್ಮಾನ್ಯ ಮುಖ್ಯಮಂತ್ರಿಗಳ ಸ್ಟೇಟ್ಮೆಂಟಲ್ಲಾಗಲಿ ಅಥವಾ ಆದೇಶದಲ್ಲಾಗಲಿ ಕಾಣಿಸ್ತಾ ಇಲ್ಲ. ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ರಾಜ್ಯದ 101 ಜಾತಿಗಳ ಜನಸಂಖ್ಯೆಯನ್ನು ಪಟ್ಟಿ ಮಾಡಿದ್ರು. ಕರ್ನಾಟಕ ರಾಜ್ಯದಲ್ಲಿ 1,07,00,000 ಜನ SC ಸಮುದಾಯಗಳು, 101 ಸಮುದಾಯಗಳು ಇವೆ ಅಂತ.
ಆದರೆ ಪರಿಗಣನೆಗೆ ತಗೊಂಡಿದ್ದವರು 1,05,00,000. ಕಾರಣ ಏನು ಅಂತಂದರೆ, ಬೇಡ ಜಂಗಮ, ಬುಡ್ಗ ಜಂಗಮ ಅನ್ನುವಂತಹ ಒಂದು ಸಮುದಾಯ ಮತ್ತು ಅಂತರ್ಜಾತಿ ವಿವಾಹಿತರಾಗಿರ್ತಕ್ಕಂಥ ಅವರ ಸಂಖ್ಯೆ, ಇದೆರಡೂ ಈ ಮೀಸಲಾತಿ ಪರಿಧಿಯಿಂದ ಹೊರಗಡೆ ಇರಬೇಕು ಅಂತ ಹೇಳಿ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ವರದಿನಲ್ಲಿ ಮಂಡನೆ ಮಾಡಿ ಅಭಿಪ್ರಾಯ ವ್ಯಕ್ತಪಡಿಸಿ 1,05,00,000 ಜನರನ್ನು ಪರಿಗಣನೆಗೆ ತಗೊಂಡು ಈ ಸಮುದಾಯಗಳಿಗೆ 5 ಪ್ರವರ್ಗಗಳ ಮೂಲಕ ಮೀಸಲಾತಿಯನ್ನು ನಿಗದಿಪಡಿಸ್ಬೋದು ಅಂತ ರೆಕಮೆಂಡೇಷನ್ ಮಾಡಿದ್ರು ಸರ್ಕಾರಕ್ಕೆ. ಮೊದಲನೇದು ಎ ಕ್ಯಾಟಗರಿ, ಅತ್ಯಂತ ಹಿಂದುಳಿದ ಜಾತಿಗಳು ಅಂತ 59 ಜಾತಿಗಳನ್ನು ಗುರುತಿಸಿದ್ರು. ಅವರ ಜನಸಂಖ್ಯೆ 5,22,099. ಅವರಿಗೆ 1% ಮೀಸಲಾತಿಯನ್ನು ನಿಗದಿಪಡಿಸಿದರು. ಎರಡನೇದು ಬಿ, ಹೆಚ್ಚು ಹಿಂದುಳಿದ ಜಾತಿಗಳು. ಈ ಹೆಚ್ಚು ಹಿಂದುಳಿದ ಜಾತಿಗಳಲ್ಲಿ 18 ಜಾತಿಗಳನ್ನು ಗುರುತಿಸಿದ್ರು. ಈ 18 ಜಾತಿಗಳು ಯಾರು ಅಂದರೆ ಮಾದಿಗ ಸಂಬಂಧಿತ ಜಾತಿಗಳು. ಇವರ ಜನಸಂಖ್ಯೆ 36,69,246 ಅಂತ ಆಯೋಗ ಗುರುತಿಸಿದೆ. ಇವರಿಗೆ 6% ಮೀಸಲಾತಿಯನ್ನು ನಿಗದಿಪಡಿಸಿದ್ರು. ಸಿ ಕ್ಯಾಟಗರಿನಲ್ಲಿ ಹಿಂದುಳಿದ ಜಾತಿಗಳು ಅಂತ ಗುರುತಿಸಿದ್ರು. ಹಿಂದುಳಿದ ಜಾತಿಗಳು ಯಾರು ಅಂದರೆ ಹೊಲೆಯ ಮತ್ತು ಹೊಲೆಯ ಸಂಬಂಧಿತ ಜಾತಿಗಳು.
ಗೋಷ್ಠಿಯಲ್ಲಿ ಬಿಜೆಪಿ ಎಸ್ಸಿ ಮೋರ್ಚಾದ ರಾಜ್ಯ ಕಾರ್ಯದರ್ಶಿ ಪರಮಾನಂದ, ಜಿಲ್ಲಾ ವಕ್ತಾರ ಸಿಟಿ ಮಂಜುನಾಥ್, ಮಾಧ್ಯಮ ವಕ್ತಾರ ನಾಗಾನಂದ ಇದ್ದರು. ಆರ್ಎಸ್ಎಸ್ನ ಗೀತೆ ಯಾವುದು ಸಂಸ್ಥೆಗೋ ಪಕ್ಷಕ್ಕೋ ಜಾತಿಗೋ ಸೇರಿದೆಯಾ? ಹಾಗಂತ ಯಾರಾದರೂ ಅವರದು ಎಂದು ಬರೆದುಕೊಟ್ಟಿದ್ದಾರಾ ಎಂದು ಸದನದಲ್ಲಿ ಆರ್ಎಸ್ಎಸ್ ಗೀತೆ ಹಾಡಿದ ತಮ್ಮ ನಾಯಕನನ್ನು ಸಮರ್ಥಿಸುವ ಭರದಲ್ಲಿ ಆರ್ಎಸ್ಎಸ್ ಗೀತೆ ವಿರುದ್ಧ ಮದ್ದೂರು ತಾಲೂಕಿನ ಕೆಬೆಳ್ಳೂರು ಗ್ರಾಮದಲ್ಲಿ ಶಾಸಕ ಕದಲೂರು ಉದಯ್ ನಾಲಿಗೆ ಹರಿಬಿಟ್ಟಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಆ ಗೀತೆನ ಯಾರು ಬೇಕಾದ್ರೂ ಯಾರಾದರೂ ಹಾಡಬಹುದು. ದಾಸಯ್ಯನೂ ಹಾಡ್ತಾನೆ, ಓರ್ವ ಫೇಮಸ್ ಸಿಂಗರ್ ಕೂಡ ಹಾಡ್ತಾನೆ. ಹಾಗಂತ ಅದು ಆ ಪಕ್ಷಕ್ಕೂ ಸಂಸ್ಥೆಗೂ ಆ ಜಾತಿಗೂ ಸೀಮಿತ ಅಂತಲ್ಲ. ಅದು ದೇವರ ಹಾಡು. ಅದನ್ನು ನೀವು ಹೆಂಗೆ ಆರ್ಎಸ್ಎಸ್ ಗೀತೆ ಅಂತೀರಾ? ಅದೇನ್ ಬರೆದು ಕೊಟ್ಬಿಟ್ಟಿದ್ದಾರಾ ಆರ್ಎಸ್ಎಸ್ಗೆ ಅಂತ? ಈ ಬಗ್ಗೆ ಇವತ್ತು ಡಿಕೆಶಿ ಕ್ಷಮೆ ಕೇಳಿರೋದು ನನಗೆ ಗೊತ್ತಿಲ್ಲ. ಹಾಗಂತ ಆ ಗೀತೆನ ಯಾರಿಗೂ ರಿಸರ್ವ್ ಅಲ್ಲ. ಯಾರು ಯಾವ ಗೀತೆ ಬೇಕಾದ್ರೂ ಹಾಡ್ಬೋದು. ಎಲ್ಲರೂ ಇಲ್ಲಿ ಸ್ವತಂತ್ರರೇ. ಹಾಗಂತ ಯಾರೂ ಆರ್ಎಸ್ಎಸ್ಗೋಸ್ಕರ ಗೀತೆನೋ ಶ್ಲೋಕನೋ ಬರೆದುಕೊಟ್ಟಿಲ್ಲ. ಅವರೇನೋ ಹಾಗಂತ ಹೇಳೋದ್ನ ರೂಢಿ ಮಾಡಿಸ್ಕೊಂಡಿರ್ಬೇಕು ಅಷ್ಟೇ. ಹಾಗಂತ ಅದನ್ನು ಬೇರೆಯವರು ಹೇಳಬಾರ್ದು ಅಂತ ಇಲ್ಲ ಅಂತ ಹೇಳಿದ್ರು.
ಸರ್, ಇದ್ರ ಬಗ್ಗೆ ಏನ್ ಹೇಳ್ತಾರೆ ಸರ್?
ಮತ್ತೆ ಯಾವ್ದು RSS ಗೀತೆ?
ಯಾಕೆ RSS ಗೀತೆನ ಆಡಿದ್ರು?
RSS ಗೀತೆ ಆಡಿದ್ರಲ್ಲ ವತ್ಸಲೆ,
ಅಲ್ಲ, ಯಾವ್ದಾರ ಗೀತೆಗೆ ಯಾವ್ದಾರ ಒಂದು ಗೀತೆ ಯಾವ್ದಾರ ಜಾತಿಗೋ ಅಥವಾ ಯಾವ್ದಾರ ಸಂಸ್ಥೆಗೋ ಯಾವ್ದಾರ ಪಕ್ಷಕ್ಕೋ ಸೇರಿದೆಯಾ? ಗೀತೆ ಯಾರು ಬೇಕಾದ್ರೂ ಆಡ್ಬೋದು. ದಾಸಯ್ಯನೂ ಆಡ್ತಾನೆ, ಒಬ್ಬ ಫೇಮಸ್ ಸಿಂಗರು ಆಡ್ತಾನೆ. ಅದಕ್ಕೆಲ್ಲ ಯಾರು ಪಾರ್ಟಿನೋ ಇನ್ನೊಂದೋ ಪಕ್ಷನೋ ಸೀಮಿತ ಅಲ್ಲ.
ನಮಸ್ತೆ ವತ್ಸಲೆ ಪಕ್ಕಾ ಅದು RSS ಗೀತೆ.
ಹೆಂಗ್ರಿ ನೀವು RSS ಗೀತೆ ಅಂತ ದೇವ್ರ ಹಾಡನ್ನ ನೀವು RSS ಅಂತ ಯಾಕೆ ನೀವು ಅವ್ರಿಗೇನು ಬರ್ಕೊಟ್ಬಿಟ್ಟಿದ್ದೀರಾ RSSಗೆಲ್ಲನೂ ಹಾಡುಗಳನ್ನ?
ಹಾಗಿದ್ರೆ ಈಗ ಸದನದಲ್ಲಿ ಕ್ಷಮೆ ಯಾಚನೆ ಮಾಡಿದ್ದಾರೆ DK Shivakumar ಅವರು ಇವತ್ತು.
ಯಾರು ಸದನದನ್ನೇ ಇಲ್ಲ ಸರ್, ಕ್ಷಮೆಯಾಚನೆ ಮಾಡುವಂಥದ್ದೇನಿಲ್ಲ.
ಸದನ 3 ದಿವಸ ಆಯ್ತಲ್ಲ ಸರ್.
ಅಲ್ಲ, ಇವತ್ತಲ್ಲ, ಯಾವತ್ತು ನಿನ್ನೆ ಕ್ಷಮೆ ಕೇಳಿದ್ದಾರೆ ಒಟ್ಟಿನಲ್ಲಿ ಇವತ್ತು.
ಇವತ್ತು ಕ್ಷಮೆ ಕೇಳಿದ್ದಾರೆ ಪಕ್ಷದಲ್ಲಿ ಇರ್ಸು ಸೌಟ.
ಹೇಳೋದು ಇಷ್ಟೇ, ಯಾವುದೇ ಗೀತೆ ಯಾರಿಗೂ ರಿಸರ್ವ್ ಅಲ್ಲ, ಅದು ಯಾರಿಗೂ ಬರ್ಕೊಟ್ಟಿಲ್ಲ.
ಸ್ವಪಕ್ಷದಲ್ಲೇ.
ಯಾರು ಯಾವ ಗೀತೆನಾರು ಆಡಬಹುದು, ಎಲ್ಲರೂ ಸ್ವತಂತ್ರರೇ. RSSಗೋಸ್ಕರನ ಗೀತೆನೋ ಅಥವಾ ಶ್ಲೋಕನೋ ಇನ್ನೊಂದು ಬರ್ಕೊಟ್ಟಿಲ್ಲ. ಅವ್ರೇನೋ ಅದು ಹೇಳೋದನ್ನ ರೂಢಿ ಮಾಡಿಸ್ಕೊಂಡಿರ್ಬೋದು ಅಷ್ಟೇ. ಹಂಗನ್ಬಿಟ್ಟು ಬೇರೆಯವ್ರು ಹೇಳ್ಬಾರ್ದು ಅನ್ನುವಂಥದ್ದು ಏನಿಲ್ಲ.
ಮತ್ತೆ ಕ್ಷಮೆ ಕೇಳಿದ್ರು ಇವತ್ತು.
ಯಾರು ಅದು ಗೊತ್ತಿಲ್ಲ ವಿಚಾರ ನನಗೆ, ಯಾಕೆ ಕ್ಷಮೆ ಕೇಳಿದ್ರು ಏನಾಯ್ತು ಅನ್ನೋದ್ರ ಬಗ್ಗೆ.
ಸ್ವಂತ ಕಟ್ಟಡ ಯಾವಾಗ?
ಜನದನಿ ಸಾಂಸ್ಕೃತಿಕ ಟ್ರಸ್ಟ್ ವತಿಯಿಂದ ಕರ್ನಾಟಕ ಸಂಘದ ಸಹಕಾರದೊಂದಿಗೆ ಸಮಾಜ ಸೇವಾ ಪ್ರಶಸ್ತಿ, ವಿದ್ಯಾರ್ಥಿ ಪುರಸ್ಕಾರ ಮತ್ತು ಕ್ರೀಡಾ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಆಗಸ್ಟ್ 31ರ ಸಂಜೆ 5 ಗಂಟೆಗೆ ಆಯೋಜಿಸಲಾಗಿದೆ ಎಂದು ಪ್ರಧಾನ ಕಾರ್ಯದರ್ಶಿ ಚಂದಗಾಲು ಲೋಕೇಶ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, 28ನೇ ವರ್ಷದ ದೇವಮ್ಮ ಇಂಡುವಾಳು ಎಚ್ ಹೊನ್ನಯ್ಯ ಮತ್ತು ಇಂಡುವಾಳು ಎಚ್ ಹೊನ್ನಯ್ಯ ಸಮಾಜ ಸೇವಾ ಪ್ರಶಸ್ತಿ, ಎಚ್ ಶಾರದಮ್ಮ ಮತ್ತು ಕೆಂಪಯ್ಯ ವಿದ್ಯಾರ್ಥಿ ಪುರಸ್ಕಾರ ಮತ್ತು ಎರಡನೇ ವರ್ಷದ ಇಂಡುವಾಳು ಎಚ್ ಹೊನ್ನಪ್ಪ ಕ್ರೀಡಾ ಪ್ರಶಸ್ತಿಯನ್ನು ನಗರದ ಕೆವಿ ಶಂಕರಗೌಡ ಶತಮಾನೋತ್ಸವ ಭವನದಲ್ಲಿ ನಡೆಯಲಿದೆ ಎಂದು ವಿವರಿಸಿದರು.
3 ಪ್ರಶಸ್ತಿಗಳು ವ್ಯಕ್ತಿಗತವಾಗಿ ಕೊಡ್ತಕ್ಕಂಥವು. ಇನ್ನು 4 ಮಕ್ಕಳುಗಳಿಗೆ ಪ್ರೌಢಶಾಲಾ ವಿದ್ಯಾಭ್ಯಾಸ ಮಾಡೋ ಸಂದರ್ಭದಲ್ಲಿ SLCನಲ್ಲಿ ಅತಿ ಹೆಚ್ಚು ಅಂಕವನ್ನು ಪಡೆದಿರ್ತಕ್ಕಂಥ ಮಕ್ಕಳುಗಳಿಗೆ ವಿದ್ಯಾರ್ಥಿ ಪುರಸ್ಕಾರವಾಗಿ ತಲಾ 2,500 ರೂಪಾಯಿಗಳ ನಗದು ಪುರಸ್ಕಾರವಾಗಿ ಕೊಡ್ತಕ್ಕಂಥದ್ದು. ಮೇಡಮ್ ಓಕೆ ಸರ್, ತಲಾ 5,000, ಇದರಲ್ಲಿ ನಾನು 2,500 ಅಂತ ಬರೆದು ಬಿಟ್ಟಿದ್ದೀನಿ. 5,000 ತಲಾ 5,000 ರೂಪಾಯಿನ ವಿದ್ಯಾರ್ಥಿ ಪುರಸ್ಕಾರವಾಗಿ ಕೊಡ್ತಕ್ಕಂಥ ಪ್ರಶಸ್ತಿ ಇದು. ಈಗ ಮೊದಲನೇದಾಗಿ ಇಂಡುವಾಳು ಹೊನ್ನಯ್ಯನವರ ಹೆಸರಿನಲ್ಲಿ ಕೊಡ್ಮಾಡ್ತಕ್ಕಂಥ ಸಮಾಜ ಸೇವಾ ಪ್ರಶಸ್ತಿಯನ್ನು ಈ ಬಾರಿಗೆ ಅತ್ಯಂತ ಖ್ಯಾತ ವೈದ್ಯರು ಡಾಕ್ಟರ್ NS Nagesh ಅಂತ, ಅವರು ಹಾಸನ ಮೂಲದವರು. ಶ್ರೀಯುತರು ಗ್ಯಾಸ್ಟ್ರೋಎಂಟ್ರಾಲಜಿ ಮತ್ತು ಈ ಅಂಗಾಂಗ ಕಸಿ ಅದರಲ್ಲಿ ಪರಿಣತಿಯನ್ನು ಸಾಧಿಸಿರ್ತಕ್ಕಂಥವ್ರು. ಹಾಗೆ ಗ್ಯಾಸ್ಟ್ರೋಎಂಟ್ರಾಲಜಿ ಮತ್ತು ಆ ಅಂಗಾಂಗ ಕಸಿ ಆ ಸಂಸ್ಥೆಯನ್ನು ಪ್ರಾರಂಭ ಮಾಡಿದಂಥ ಸಂಸ್ಥಾಪಕ ನಿರ್ದೇಶಕರು ಅವರು.
ಹತ್ತತ್ರ ಎಷ್ಟು 32 ಕೋಟಿ ರೂಪಾಯಿಗಳ CSR ಫಂಡನ್ನು ಸಂಗ್ರಹಿಸಿ ಆ ಸರ್ಕಾರಿ ಸಂಸ್ಥೆ, ಮೊದಲ ಸರ್ಕಾರಿ ಸಂಸ್ಥೆಯನ್ನು ಹೆಗ್ಗಳಿಕೆಗೆ ಅದು ಪಾತ್ರವಾಗುವಲ್ಲಿ, ಆ ಸಂಸ್ಥೆ ಪಾತ್ರವಾಗುವಲ್ಲಿ ಪ್ರಮುಖವಾದಂಥ ಕೊಡುಗೆಯನ್ನು ಕೊಟ್ಟಂಥವರು ಡಾಕ್ಟರ್ ನಾಗೇಶ್ ಅವರು. ಅಷ್ಟೇ ಅಲ್ಲ, ಅತ್ಯಂತ ಶ್ರೇಷ್ಠ ಪ್ರಾಧ್ಯಾಪಕರು. ಆ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರ ಉಪನ್ಯಾಸಗಳಿಗೆ ಖ್ಯಾತಿ ವೆತ್ತಂಥವ್ರು, ವೈದ್ಯಕೀಯ ವಿಚಾರಗಳನ್ನು ಮಂಡನೆ ಮಾಡೋದ್ರಲ್ಲಿ ಅತ್ಯಂತ ಖ್ಯಾತಿಯನ್ನು ಗಳಿಸಿರ್ತಕ್ಕಂಥವ್ರು. ಅವರ ಸಂಕ್ಷಿಪ್ತ ಮಾಹಿತಿಯನ್ನು ನಾವು ಆ ಇನ್ವಿಟೇಷನ್ನಲ್ಲಿ ಕೊಟ್ಟಿದ್ದೇವೆ. ಹಾಗಾಗಿ ಅವ್ರಿಗೆ ಈ ಸಾರಿ ಏನು ಇಂಡವಾಳು ಎಚ್ ಹೊನ್ನಯ್ಯನವರ ಹೆಸರಿನಲ್ಲಿ ಕೊಡ್ಮಾಡ್ತಕ್ಕಂಥ ಸಮಾಜ ಸೇವಾ ಪ್ರಶಸ್ತಿಯನ್ನು 25,000 ರು ನಗದಿನೊಂದಿಗೆ ಅವ್ರಿಗೆ ಈ ಬಾರಿ ಕೊಡ್ಮಾಡಲಾಗ್ತಾ ಇದೆ. ಹಾಗೆಯೇ ಎರಡನೇದಾಗಿ ಮಹಿಳೆಯರಿಗೆ ಒಬ್ಬರಿಗೆ, ಮಹಿಳಾ ಸಾಧಕಿಯರೊಬ್ಬರಿಗೆ ಕೊಡ್ತಕ್ಕಂಥ ಪ್ರಶಸ್ತಿಯನ್ನು ಏನು ದೇವಮ್ಮ ಇಂಡವಾಳು ಎಚ್ ಹೊನ್ನಯ್ಯನವರ ಹೆಸರಿನಲ್ಲಿ ಕೊಡ್ಮಾಡ್ತಕ್ಕಂಥ ಆ ಸಮಾಜ ಸೇವಾ ಪ್ರಶಸ್ತಿಯನ್ನು ಶ್ರೀಮತಿ ನೀಲಮ್ಮ ಅಂತ.
ಗೋಷ್ಠಿಯಲ್ಲಿ ಕರ್ನಾಟಕ ಸಂಘದ ಅಧ್ಯಕ್ಷ ಡಾಕ್ಟರ್ ಜಯಪ್ರಕಾಶ್ ಗೌಡ, ನಿರ್ದೇಶಕ ಕೆ ಜಯರಾಮ್, ಹೊನ್ನಯ್ಯ ಅವರ ಪುತ್ರ ಡಾಕ್ಟರ್ ಆದರ್ಶ ಇದ್ದರು.
ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಮುಂದಿನ ಅವಧಿಗೂ ಕೆಪಿಸಿಸಿ ಅಧ್ಯಕ್ಷರಾಗಿ ಮುಂದುವರೆದು ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಮತ್ತೆ ಅಧಿಕಾರಕ್ಕೆ ತರಲಿದ್ದಾರೆ ಎಂದು ವಿಧಾನ ಪರಿಷತ್ ಸದಸ್ಯ ಮಧು ಜಿ ಮಾದೇಗೌಡ ಭವಿಷ್ಯ ನುಡಿದರು. ಇಲ್ಲಿನ ಓಂ ಶಾಂತಿ ರಸ್ತೆಯಲ್ಲಿನ ಸ್ವತಂತ್ರ ಹೋರಾಟಗಾರ ದಿವಂಗತ ನೀಲಕಂಠಯ್ಯ ಮನೆ ಪಕ್ಕದ ರಸ್ತೆ ಅಭಿವೃದ್ಧಿ ಕಾರ್ಯಕ್ಕೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದ ಅವರು, ಡಿಸಿಎಂ ಡಿಕೆ ಶಿವಕುಮಾರ್ ಕಾಂಗ್ರೆಸ್ ಪಕ್ಷದ ಕಟ್ಟಾಳು. ಉಪಮುಖ್ಯಮಂತ್ರಿಯಾಗಿ ಸದನದಲ್ಲಿ ಆರ್ಎಸ್ಎಸ್ ಗೀತೆ ಹಾಡಿದಾಕ್ಷಣ ಅವರು ಬಿಜೆಪಿ ಹೋಗಲ್ಲ. ಇದರಲ್ಲಿ ಕೆಲವರು ತಪ್ಪು ಹುಡುಕುವ ಕೆಲಸ ಮಾಡುತ್ತಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ನೇತೃತ್ವದ ಸರ್ಕಾರ ರಾಜ್ಯವನ್ನು ಅಭಿವೃದ್ಧಿಯತ್ತ ಕೊಂಡೊಯ್ಯುತ್ತಿದ್ದಾರೆ ಎಂದರು. ಸದನದಲ್ಲಿ ಡಿಕೆ ಶಿವಕುಮಾರ್ ಅವರು ಆರ್ಎಸ್ಎಸ್ ಗೀತೆ ಹಾಡಿರುವುದರಿಂದ ಪಕ್ಷಕ್ಕೆ ಯಾವುದೇ ತೊಂದರೆಯಾಗಲ್ಲ. ಕೆಪಿಸಿಸಿ ಅಧ್ಯಕ್ಷರಾಗಿ ಪಕ್ಷವನ್ನು ಯಶಸ್ವಿಯಾಗಿ ಮುನ್ನಡೆಸಿದ್ದಾರೆ. ಮುಂದಿನ ಅವಧಿಗೂ ಅವರೇ ಮುಂದುವರೆದು ರಾಜ್ಯದಲ್ಲೇ ಮತ್ತೆ ಪಕ್ಷ ಅಧಿಕಾರಕ್ಕೆ ಬರಲು ಕಾರಣರಾಗಲಿದ್ದಾರೆ ಎಂದು ತಿಳಿಸಿದರು. ಕನ್ನಡದ ಲೇಖಕಿಯಾಗಿ ಭಾನು ಮುಷ್ತಾಕ್ ಬುಕರ್ ಪ್ರಶಸ್ತಿಯ ಗರಿಮುಡಿಗೇರಿಸಿಕೊಂಡಿದ್ದಾರೆ. ನಮ್ಮ ರಾಜ್ಯದಲ್ಲಿ ಕನ್ನಡ ಭಾಷೆ ಉಳಿಸುವ ಕೆಲಸ ಮಾಡುತ್ತಿರುವವರಿಂದ ದಸರಾ ಉದ್ಘಾಟಿಸಲು ಸರ್ಕಾರ ನಿರ್ಧಾರ ಮಾಡಿರುವುದು ಸರಿಯಾಗಿದೆ. ಆದರೆ ಪ್ರತಿ ಬಾರಿಯೂ ವಿರೋಧ ಪಕ್ಷಗಳು ಆಡಳಿತ ಪಕ್ಷ ಏನೇ ಮಾಡಿದರೂ ಟೀಕೆ ವಿರೋಧ ಮಾಡುವುದು ಸಹಜ ಎಂದು ಟೀಕಿಸಿದರು.
ಮದ್ದೂರು ತಾಲೂಕು ಪೂರ್ತಿ
ಮದ್ದೂರು ತಾಲೂಕೆ ನಾವು ಪ್ರತಿ ನಮ್ಮ ಒಟ್ಟು ಈಗಾಗಲೇ 3 ವರ್ಷ ಆಗಿದೆ.
ಅಥವಾ ಓವರಾಲ್ ಮೈಸೂರು? ಹ್ಞೂ.
6 ಕೋಟಿ ರೂಪಾಯಿ ಅಷ್ಟು ಅನುದಾನ ಬಂದಿದೆ. 6 ಕೋಟಿ ರೂಪಾಯಿನ ನಾವು ಈ ಒಂದು ಇನ್ನೊಂದು 6 ಕೋಟಿ ರೂಪಾಯಿ ಬರ್ತದೆ.
ಮುಂದೆ ಎಷ್ಟು?
ಈ ಸಂದರ್ಭದಲ್ಲಿ ಗ್ರಾಪಂ ಅಧ್ಯಕ್ಷೆ ಸೌಭಾಗ್ಯ ರಾಮಣ್ಣ, ಮಾಜಿ ಅಧ್ಯಕ್ಷ ಚಿಕ್ಕ ವೆಂಕಟೇಗೌಡ, ಪಿಡಿಒ ಸುಧಾ, ಸದಸ್ಯರಾದ ಕೆಟಿ ಶ್ರೀನಿವಾಸ್, ಕೆವಿ ಶ್ರೀನಿವಾಸ್ ಕುಳ್ಳಪ್ಪ, ಭಾರತಿ ಮುಖಂಡರಾದ ಹಾಗಲಹಳ್ಳಿ ಪುಟ್ಟಸ್ವಾಮಿ, ಕೆ ಕಬ್ಬಾಳಯ್ಯ, ಸಿಮೆಂಟ್ ವೆಂಕಟೇಶ್, ಕೆಂಚಸ್ವಾಮಿ, ಜಗದೀಶ್ ಗೊಪ್ಪೆಸ್ವಾಮಿ ಸೇರಿದಂತೆ ಮತ್ತಿತರಿದ್ದರು.